ಹಾಯ್ ಎಲ್ಲರಿಗೂ ನಮಸ್ಕಾರ, ರಾರು ಚಾನಲ್ಗೆ ಸ್ವಾಗತ. ದೃಷ್ಟಿಬೊಟ್ಟು ಧಾರಾವಾಹಿ ಬಹುಬೇಗನೆ ಎಂಡ್ ಆಗಿದೆ. ಹೌದು, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಧಾರಾವಾಹಿ ಪೈಕಿ ದೃಷ್ಟಿಬೊಟ್ಟು ಕೂಡ ಸಹ ಒಂದು. ಇಷ್ಟು ದಿನ ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ನಾಯಕಿ ದೃಷ್ಟಿ ಮುಖಕ್ಕೆ ಮಸಿ ಬಳಿದುಕೊಳ್ಳುತ್ತಿದ್ದಳು. ಆದರೆ ಈಗಷ್ಟೇ ಮಹಾ ತಿರುವು ನೀಡಲಾಗಿದ್ದು, ದೃಷ್ಟಿಯ ಅಸಲಿ ಸೌಂದರ್ಯ ಬೆಳಕಿಗೆ ಬಂದಿದೆ. ದೃಷ್ಟಿಯ ಸೌಂದರ್ಯಕ್ಕೆ ದತ್ತಾಬಾಯ್ ಮಾರು ಹೋಗಿದ್ದಾನೆ. ಇನ್ನೇನು ಇವರ ಮಧ್ಯೆ ರೊಮ್ಯಾನ್ಸ್ ಸ್ಟಾರ್ಟ್ ಆಗಬೇಕು. ಅಷ್ಟರಲ್ಲಿ ದೃಷ್ಟಿಬೊಟ್ಟು ಸೀರಿಯಲ್ನ ಅಂತಿಮ ಸಂಚಿಕೆಗಳ ಚಿತ್ರೀಕರಣ ಮುಗಿದಿದೆ. ದೃಷ್ಟಿಬೊಟ್ಟು ಧಾರಾವಾಹಿ ಶುರುವಾಗಿದ್ದು ಸೆಪ್ಟೆಂಬರ್ 9, 2024ರಂದು. ಈಗ ನೋಡಿದರೆ ಕೊನೆಯ ದಿನದ ಚಿತ್ರೀಕರಣ ಮುಗಿಸಿ ದೃಷ್ಟಿಬೊಟ್ಟು ಸೀರಿಯಲ್ ಅಂತಿಮ ಸಂಚಿಕೆಗಳು ಪ್ರತಿದಿನ ಸಂಜೆ 6 ಗಂಟೆಗೆ ಪ್ರಸಾರವಾಗಲಿದೆ. ಕೊನೆಯ ಸಂಚಿಕೆ ಸೆಪ್ಟೆಂಬರ್ 21ರಂದು ಪ್ರಸಾರವಾಗುತ್ತಿದೆ. ದೃಷ್ಟಿಬೊಟ್ಟು ಧಾರಾವಾಹಿಯಿಂದ ವಿಜಯ್ ಸೂರ್ಯ ಅವರು ಹೊರಬಂದಿದ್ದಾರಂತೆ ಎಂಬ ಅಂತೆ ಕಂತೆ ಸೆಪ್ಟೆಂಬರ್ 8ರಿಂದ ಸ್ಟಾರ್ಟ್ ಆಗಿತ್ತು. ಕಿರುತೆರೆ ಅಂಗಳದಲ್ಲಿ ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. ದೃಷ್ಟಿಬೊಟ್ಟು ಧಾರಾವಾಹಿ ಮುಗಿಯುತ್ತಿರುವುದಕ್ಕೆ ವಿಜಯ್ ಸೂರ್ಯ ಅವರು ಹೊರಬಂದ್ರಾ ಅಥವಾ ವಿಜಯ್ ಸೂರ್ಯ ಹೊರಬಂದಿದ್ದಕ್ಕೆ ದೃಷ್ಟಿಬೊಟ್ಟು ಸೀರಿಯಲ್ ಮುಗಿಸಲಾಗಿದೆಯಾ ಎಂಬ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಇನ್ನು TRP ಬಗ್ಗೆ ನೋಡೋದಾದರೆ, ಆರಂಭವಾದಾಗಿನಿಂದಲೂ ದೃಷ್ಟಿಬೊಟ್ಟು ಧಾರಾವಾಹಿ TRPಯಲ್ಲಿ ಕಮಾಲ್ ಮಾಡೇ ಇಲ್ಲ. TRP ಕಾರಣದಿಂದಲೂ ದೃಷ್ಟಿಬೊಟ್ಟು ಎಂಡ್ ಆಗುತ್ತಿರಬಹುದು. ಇನ್ನೇನು Bigboss kannada season 11 ಆರಂಭವಾಗಲಿದೆ. Bigboss ಶೋ ಶುರುವಾಗಬೇಕು ಅಂದರೆ ಕೆಲ ಸೀರಿಯಲ್ಗಳು ಮುಗಿಯಲೇಬೇಕು. ಇದಲ್ಲದೆ ಶ್ರೀ ಗಂಧದ ಗುಡಿ ಸೀರಿಯಲ್ ಸಹ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಆರಂಭವಾಗಲಿದೆ. ಈಗಾಗಲೇ ಪ್ರೋಮೋ ಸಹ ಪ್ರಸಾರವಾಗುತ್ತಿದೆ. ಹೊಸ ಧಾರಾವಾಹಿ ಹಾಗೂ Bigboss ಶೋಗೆ ದಾರಿ ಮಾಡಿಕೊಡಲು ದೃಷ್ಟಿಬೊಟ್ಟು ಸೀರಿಯಲ್ಗೆ ಶುಭಂ ಬೋರ್ಡ್ ಹಾಕಲಾಗಿದೆಯಾ? ಈ ಮಧ್ಯೆ ನಟ ವಿಜಯ್ ಸೂರ್ಯ ಈ ಬಾರಿ Bigboss ಮನೆಗೆ ಹೋಗುತ್ತಿದ್ದಾರಂತೆ ಎಂಬ ಗುಸುಗುಸು ಅಂತ ಹಬ್ಬಿದೆ. ಇದು ನಿಜವೋ ಸುಳ್ಳೋ ಎಂಬುದು ಅತಿ ಶೀಘ್ರದಲ್ಲಿಯೇ ಗೊತ್ತಾಗಲಿದೆ.